ಹಲೋ ಫ್ರೆಂಡ್ಸ್, ನಮ್ಮ SR digital information ಚಾನೆಲ್ಗೆ ನಿಮ್ಮ ಸ್ವಾಗತ. ಫ್ರೆಂಡ್ಸ್, ಮರೆಯದೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ ನಮ್ಮ ಎಲ್ಲ ವಿಡಿಯೋಸ್ ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ. ಫ್ರೆಂಡ್ಸ್, ಹಾಗೆ ಲೈಕ್ ಮಾಡುವುದನ್ನು ಕೂಡ ಮರೆಯಬೇಡಿ. ಫ್ರೆಂಡ್ಸ್, ಇವತ್ತು ನಾವು ನಿಮಗೆ ಇನ್ಕಮ್ ಕಾಸ್ಟ್ ಹೇಗೆ ಆನ್ಲೈನ್ ಅಪ್ಲೈ ಮಾಡಬೇಕು ಅದನ್ನು ತಿಳಿಸ್ಕೊಡ್ತಾ ಇದ್ದೇವೆ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಗೂಗಲ್ ಕ್ರೋಮ್ ಓಪನ್ ಮಾಡಿ, ಸರ್ಚ್ ಬಾರಲ್ಲಿ ನಾಡು ಕಚೇರಿ ಅಂತ ಟೈಪ್ ಮಾಡಿ. ನಾಡು ಕಚೇರಿ. ಓಕೆ, ಇದು ನಾಡು ಕಚೇರಿ ವೆಬ್ಸೈಟ್ ಫಸ್ಟಿಗೆ ಬಂದಿರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ. ಓಕೆ, ಈಗ ಸದ್ಯಕ್ಕೆ ನಾಡು ಕಚೇರಿ ವೆಬ್ಸೈಟ್ ಓಪನ್ ಆಗಿದೆ. ಫ್ರೆಂಡ್ಸ್, ಇದರದ್ದು ಲಿಂಕ್ ಏನಿದೆ ನಮ್ದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಡೈರೆಕ್ಟ್ ಅದನ್ನು ಕ್ಲಿಕ್ ಮಾಡಿ ಇಲ್ಲಿ ಓಪನ್ ಮಾಡ್ಬೋದು. ನೆಕ್ಸ್ಟ್ ಏನಪ್ಪಾ ಅಂದರೆ
ಫ್ರೆಂಡ್ಸ್, ನೀವು ಇಲ್ಲಿ ಆನ್ಲೈನ್ ಅಪ್ಲಿಕೇಶನ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಅಪ್ಲೈ ಆನ್ಲೈನ್ ಅಂತ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದನ್ನ ಕ್ಲಿಕ್ ಮಾಡ್ಬೇಕಾದ್ರೆ ನ್ಯೂ ಟ್ಯಾಬ್ ಓಪನ್ ಆಗುತ್ತೆ ಈ ತರ. ಇಲ್ಲಿ ನೀವು ಫೋನ್ ನಂಬರ್ ಹಾಕಿ. ನೀವು ಫೋನ್ ನಂಬರ್ ಹಾಕಿದ ತಕ್ಷಣ ಗೆಟ್ OTP ಅಂತ ಕ್ಲಿಕ್ ಮಾಡಿ. OTP set to your mobile ಅಂತ ಒಂದು ಪಾಪಪ್ ಬರುತ್ತೆ, ಓಕೆ ಅಂತ ಕ್ಲಿಕ್ ಮಾಡಿ ಇಲ್ಲಿ. ನೆಕ್ಸ್ಟ್ ಏನಿದೆ, ಬಾಕ್ಸ್ ಅಲ್ಲಿ OTP ಹಾಕಿ. OTP ಹಾಕಿದ ತಕ್ಷಣ ಗೆಟ್ OTP ಅಂತ ಕ್ಲಿಕ್ ಮಾಡಿ. ಈ ತರ ನ್ಯೂ ಟ್ಯಾಬ್ ಓಪನ್ ಆಗುತ್ತೆ. ಫ್ರೆಂಡ್ಸ್, ನ್ಯೂ ರಿಕ್ವೆಸ್ಟ್ ಒಳಗೆ ಹೋಗಿ ಅಲ್ಲಿಂದ ಕೆಳಗಡೆ caste certificate ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಈ ತರ ಪಾಪಪ್ ಬರುತ್ತೆ, ಅದನ್ನು ಓಕೆ ಅಂತ ಕ್ಲಿಕ್ ಮಾಡಿ. ನೆಕ್ಸ್ಟ್ ಏನಿದೆ, ಕಾವೇರಿ 5.0 ವೆಬ್ಸೈಟ್ಗೆ ರೀಡೈರೆಕ್ಟ್ ಆಗ್ತೀರಾ ನೀವು. ನೆಕ್ಸ್ಟ್ ಏನಿದೆ, ಹೊಸ ವಿನಂತಿ ಮೇಲೆ ಕ್ಲಿಕ್ ಮಾಡಿ.
ಸೆಕೆಂಡ್ ಆಪ್ಷನ್ ಇದೆ, ಜಾತಿ ಪ್ರಮಾಣ ಪತ್ರ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ಇಲ್ಲಿ ನೀವು ನೋಡಬಹುದು, ಟೋಟಲ್ ನಿಮ್ ಅರ್ಜಿ ಅಪ್ರೂವಲ್ ಆಗ್ಬೇಕಂದ್ರೆ 21 ದಿನಗಳು ಬೇಕು. ನೆಕ್ಸ್ಟ್ ಅರ್ಜಿ ಅಮೌಂಟ್ ಎಷ್ಟಪ್ಪ ಅಂದ್ರೆ 40 ರುಪೀಸ್ ಅರ್ಜಿ ಅಮೌಂಟ್ ಇರುತ್ತೆ. ಮತ್ತು ಇದಕ್ಕೆ ಬೇಕಾದಂತ ದಾಖಲಾತಿಗಳು ಯಾವ್ಯಾವ ಅಂದ್ರೆ, ಫಸ್ಟ್ ಆಫ್ ಆಲ್ ನಿಮ್ ಕಡೆ ಏನಿದೆ ಆಧಾರ್ ಕಾರ್ಡ್ ಇರಬೇಕು. ನೆಕ್ಸ್ಟ್ ಏನಿದೆ, ನಿಮ್ ಕಡೆ ರೇಷನ್ ಕಾರ್ಡ್ ಅಂತ ಇರಬೇಕು. ನೆಕ್ಸ್ಟ್ ನಿಮ್ ಸ್ಕೂಲ್ LC ಅಥವಾ ಮಾರ್ಕ್ಸ್ ಕಾರ್ಡ್, ಮತ್ತೊಂದು ನಿಮ್ದು ಒಂದು ಫೋಟೋ ಪಾಸ್ಪೋರ್ಟ್ ಸೈಜ್ ಬೇಕು.
ಫ್ರೆಂಡ್ಸ್, ಫೋಟೋ ಏನಿದೆ ಅದು ನೀವು JPG format ಅಲ್ಲಿ ಇರಬೇಕು. ಉಳ್ಕಿದ್ದೆಲ್ಲ ಡಾಕ್ಯುಮೆಂಟ್ಸ್ ಏನಿದೆ PDF ದೊಳಗೆ ಇರಬೇಕು. ಫ್ರೆಂಡ್ಸ್, ಮತ್ತು ಇವೆಲ್ಲ ಡಾಕ್ಯುಮೆಂಟ್ಸ್ ಏನಿದೆ PDFಗಳು 200 KB ಒಳಗಡೆ ಇರಬೇಕು. ಮತ್ತು ನಿಮ್ದು JPG photo ಇರುತ್ತಲ್ಲ ಪಾಸ್ಪೋರ್ಟ್ ಸೈಜ್, ಅದು ಏನಿದೆ 50 KB ಒಳಗಡೆ ಇರಬೇಕು. ಅಕಸ್ಮಾತ್ ಇವೆಲ್ಲ ಫೈಲ್ಸ್ ಸೈಜ್ ಜಾಸ್ತಿ ಇದ್ರೆ ಇವೆಲ್ಲ ಕಡಿಮೆ ಮಾಡೋ ಸಂಬಂಧ ನಾನು ಡಿಸ್ಕ್ರಿಪ್ಷನ್ ಒಂದು ಲಿಂಕ್ ಹಾಕಿರ್ತೀನಿ. ಆ ವೆಬ್ಸೈಟ್ ಮೇಲೆ ಹೋಗಿ ನೀವೆಲ್ಲ ಫೈಲ್ ಸೈಜ್ ಏನಿದೆ ಕಡಿಮೆ ನೀವು ಮಾಡ್ಕೋಬಹುದು. ನೆಕ್ಸ್ಟ್ ಇಲ್ಲಿ ಮುಂದುವರಿಸಿ ಅಂತ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ಇಲ್ಲಿ ನಿಮ್ ಕಡೆ ರೇಷನ್ ಕಾರ್ಡ್ ಇತ್ತಪ್ಪ ಅಂದ್ರೆ ಹೌದಂತ ಹಾಕಿ, ಇಲ್ಲದಿದ್ದರೆ ಇಲ್ಲ ಅಂತ ಹಾಕಿ. ಈಗ ನಮ್ ಕಡೆ ಏನಿದೆ ರೇಷನ್ ಕಾರ್ಡ್ ಇದೆ, ನಾವು ರೇಷನ್ ಕಾರ್ಡ್ ಮುಖಾಂತರ ಅರ್ಜಿ ಹಾಕ್ತಾ ಇದೀವಿ. ಈಗ ಸದ್ಯಕ್ಕೆ ನಾ ಇಲ್ಲಿ ರೇಷನ್ ಕಾರ್ಡ್ ನಂಬರ್ ಹಾಕ್ತಾ ಇದೀವಿ. ನೆಕ್ಸ್ಟ್ ಇಲ್ಲಿ ಸರ್ಚ್ ಅಂತ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ಇಲ್ಲಿ ರೇಷನ್ ಕಾರ್ಡ್ ಒಳಗ್ ಎಷ್ಟು ಮಂದಿ ಹೆಸರು ಇರ್ತಲ್ಲ ಅವ್ರದ್ದೆಲ್ಲರೂ ಬರುತ್ತೆ. ನೀವು ಯಾರ್ದ ಹೆಸರಲ್ಲಿ ಅರ್ಜಿಯನ್ನು ಹಾಕ್ತಾ ಇದ್ರಲ್ಲ ಅವ್ರ ಹೆಸರು ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಈ ತರ ಟ್ಯಾಬ್ ಓಪನ್ ಆಗತ್ತೆ ಒಂದು. ಫ್ರೆಂಡ್ಸ್, ಇಲ್ಲಿ ನಮ್ದು ಆಲ್ರೆಡಿ ಡೀಟೇಲ್ಸ್ ಫಿಲ್ ಆಗಿ ಬರ್ತಾ ಇದೆ. ಯಾಕಪ್ಪ ಅಂದ್ರೆ ನಾವಿಲ್ಲಿ ರೇಷನ್ ಕಾರ್ಡ್ ಮುಖಾಂತರ ಅರ್ಜಿಯನ್ನು ಹಾಕ್ತಾ ಇದೀವಿ. ನಿಮ್ದೇನಿದೆ ಜಿಲ್ಲೆ ಚೆಕ್ ಮಾಡ್ಕೊಳ್ಳಿ, ನಿಮ್ದು ಯಾವ ಜಿಲ್ಲೆ ಇದೆ ಅದು ಹಾಕಿ. ನಿಮ್ ಮತ್ತೆ ಇಲ್ಲಿ ಯಾವ ತಾಲೂಕಿದೆ ನಿಮ್ದು ಅದು ತಾಲೂಕ್ ಹಾಕಿ. ನೆಕ್ಸ್ಟ್ ಏನಿದೆ ನಿಮ್ದು ಹೋಬಳಿ ಯಾವ್ದು ಇರುತ್ತಿಲ್ಲ ಅದು ಹುಬ್ಳಿ ಹಾಕಿ. ನೆಕ್ಸ್ಟ್ ಏನಿದೆಯಪ್ಪ ಅಂದ್ರೆ ನಿಮ್ ಗ್ರಾಮ ಯಾವ್ದಿದೆ ಅದು ಗ್ರಾಮ ಹಾಕಿ. ಮತ್ತು ನೀವು ಗ್ರಾಮೀಣ ಪ್ರದೇಶದಿಂದ ಬರ್ತಿರೋ ಏನು ನಗರ ಪ್ರದೇಶದಿಂದ ಇದ್ದೀರಾ ಅದನ್ನ ಅಲ್ಲಿ ಸೆಲೆಕ್ಟ್ ಮಾಡಿ. ನಾವು ಈಗ ಗ್ರಾಮೀಣದಿಂದ ಇದೆ, ಗ್ರಾಮೀಣ ಸೆಲೆಕ್ಟ್ ಮಾಡಿದ್ದೀವಿ. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಇಲ್ಲಿ ಅರ್ಜಿದಾರರ ಹೆಸರು, ನಾವು ಸ್ಟಾರ್ಟಿಂಗ್ ಯಾರ್ದಲ್ಲಿ ಸೆಲೆಕ್ಟ್ ಮಾಡಿರ್ತೀವಲ್ಲ ಅದ್ರದ್ದು ಇಲ್ಲಿ ಹೆಸರು ಬಂದಿರುತ್ತೆ. ಇಲ್ಲಿ ಅವ್ರದ್ದು ತಂದೆ ಅಥವಾ ಗಂಡನ ಹೆಸರು ಹಾಕ್ಬೇಕು. ಲೇಡೀಸ್ ಹಾಕ್ತಾ ಇದ್ರೆ ಗಂಡಂದ್ ಹಾಕಿ. ಅಕಸ್ಮಾತ್ ಅವ್ರದ್ದು ಮದುವೆ ಆಗಿಲ್ಲಪ್ಪ ಇನ್ನು ಆದ್ರೂ ಅವ್ರದ್ದು ತಂದೆ ಹೆಸರು ಹಾಕಿ ನಡೆಯುತ್ತೆ. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಇಲ್ಲಿ ಅವ್ರ ತಾಯಿ ಹೆಸರು ಹಾಕಿ. ನೆಕ್ಸ್ಟ್ ಇಲ್ಲಿ ವಿಳಾಸ, ಇಲ್ಲಿ ಅವ್ರದ್ದು ಪೂರ್ತಿ ವಿಳಾಸ ಹಾಕಿ ಇಲ್ಲಿ. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಇಲ್ಲಿ ಅವ್ರದ್ದು ಪಿನ್ ಕೋಡ್ ಏನಿದೆ ಪಿನ್ ಕೋಡ್ ಹಾಕಿ. ಮತ್ತೆ ಇಲ್ಲಿ ಅವ್ರದ್ದು ಮೇಲ್ ID ಏನಿರುತ್ತೆ ಇಲ್ಲಿ ಒಂದು ಮೇಲ್ ID ಹಾಕಿ. ನೆಕ್ಸ್ಟ್ OTP ಕಳಿಸಿ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೀವು ಫೋನಿಗೆ OTP ಬರುತ್ತೆ, ಅದನ್ನ ಇಲ್ಲಿ ಹಾಕಿ ಮುಂದುವರ್ಸಿ ಅಂತ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ನೆಕ್ಸ್ಟ್ ಈ ತರ ಓಪನ್ ಆಗುತ್ತೆ. ಮೀಸಲಾತಿ ವರ್ಗ ಅಂತ ಈ ತರ ಇರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿ. ನಿಮ್ದು ಯಾವ್ದು ಕ್ಯಾಟಗರಿ ಬರುತ್ತಲ್ಲ ಇದರಲ್ಲಿ ಸೆಲೆಕ್ಟ್ ಮಾಡಿ.
ಫ್ರೆಂಡ್ಸ್, ಇದರಲ್ಲಿ 2A 2B ಹಲವಾರು ವರ್ಗಗಳು ಇದೆ. ಇದರಲ್ಲಿ ನಿಮ್ದು ಯಾವ್ದು ಕ್ಯಾಟಗರಿ ಇರುತ್ತಲ್ಲ ಅದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಏನಿದೆಯಪ್ಪ ಅಂದ್ರೆ ಇಲ್ಲಿ ನಿಮ್ದು ಯಾವ ಜಾತಿ ಬರುತ್ತಲ್ಲ ಆ ಜಾತಿಯನ್ನು ಹಾಕಿ ಇಲ್ಲಿ. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಇಲ್ಲಿ ನಿಮ್ದು ಕುಟುಂಬದ ಒಟ್ಟು ಆದಾಯ ಎಷ್ಟು ಅಂತ ಇಲ್ಲಿ ಹಾಕಿ. ನೆಕ್ಸ್ಟ್ ಇದು ನಿಮ್ಗೆ ಎದರ ಸಂಬಂಧ ಬೇಕಾಗಿದೆ ಅಂತ ಅದನ್ನ ಸೆಲೆಕ್ಟ್ ಮಾಡಿ. ವಿದ್ಯಾಭ್ಯಾಸ ಇದ್ರೆ ವಿದ್ಯಾಭ್ಯಾಸ ಹಾಕಿ, ನೌಕರಿ ಇದ್ರೆ ನೌಕರಿ ಹಾಕ್ರಿ. ನಿಮಗೆ ಯಾವ್ದಕ್ ಬೇಕಾಗಿದೆ ಅದನ್ನ ಹಾಕಿ ಮುಂದೆ ವರ್ಷ ಅಂತ ಕ್ಲಿಕ್ ಮಾಡಿ. ನೆಕ್ಸ್ಟ್ ಫ್ರೆಂಡ್ಸ್, ಈ ತರ ಓಪನ್ ಆಗುತ್ತೆ. ಇದರಲ್ಲಿ ಏನಪ್ಪಾ ಅಂದ್ರೆ ಇಲ್ಲಿ ನಿಮ್ದು ಫೋಟೋ, ಇಲ್ಲಿ ಚೂಸ್ ಫೈಲ್ ಏನಿದೆ ಇದರಲ್ಲಿ ನಿಮ್ ಫೋಟೋ ಒಂದು ಹಾಕ್ಬೇಕು. ನೆಕ್ಸ್ಟ್ ಇಲ್ಲಿ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡ್ಬೇಕು, ನಿಮ್ ಶಾಲಾ ದಾಖಲಾತಿಗಳು, ನೆಕ್ಸ್ಟ್ ಪಡಿತರ ಚೀಟಿ, ಈ ಟೈಪ್ಸ್ ಡಾಕ್ಯುಮೆಂಟ್ ಇದೆ ಫ್ರೆಂಡ್ಸ್. ಇದರಲ್ಲಿ ನೀವೆಲ್ಲ ಡಾಕ್ಯುಮೆಂಟ್ಸ್ ಅನ್ನು ಅಪ್ಲೋಡ್ ಮಾಡಿ. ಫ್ರೆಂಡ್ಸ್, ಎಲ್ಲ ಡಾಕ್ಯುಮೆಂಟ್ ಏನಿದೆ 200 KB ಒಳಗಡೆ ಇರಬೇಕು. ಮತ್ ಫ್ರೆಂಡ್ಸ್, ಇಲ್ಲಿ ಸ್ಟಾರ್ ಮಾರ್ಕ್ ಯಾವ್ದಿದೆ ಅಲ್ಲ ಅದನ್ನಷ್ಟೇ ನೀವು ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಿದ್ರು ನಡೆಯುತ್ತೆ. ಫ್ರೆಂಡ್ಸ್, ನಾವೀಗೆಲ್ಲ ಡಾಕ್ಯುಮೆಂಟ್ಸ್ ಅನ್ನು ಅಪ್ಲೋಡ್ ಮಾಡಿದ್ದೀವಿ. ಸೆಕ್ಯೂರಿಟಿ ಪರ್ಪಸ್ ದಿಂದ ಏನಿದೆ ನಾವು ಬ್ಲರ್ ಮಾಡಿದ್ದೀವಿ. ಫ್ರೆಂಡ್ಸ್, ಇಲ್ಲಿ ನೀವು ಅಪ್ಲೋಡ್ ಮಾಡಿದ ಫೈಲ್ಗಳೆಲ್ಲ ಫೈಲ್ ಅಪ್ಲೋಡೆಡ್ ಅಂತ ಬರುತ್ತೆ, ಇಲ್ಲಿ ನೀವು ಚೆಕ್ ಮಾಡಬಹುದು. ನೆಕ್ಸ್ಟ್ ಏನಿದೆ ಸಲ್ಲಿಸಿ ಅಂತ ಕ್ಲಿಕ್ ಮಾಡಿ ಅದರ ಮೇಲೆ. ನೆಕ್ಸ್ಟ್ ಫ್ರೆಂಡ್ಸ್, ಇಲ್ಲಿ ನಿಮ್ದು GS number ಏನಿದೆ ಇಲ್ಲಿ ಬರುತ್ತೆ, ಅದನ್ನ ನೀವು ಒಂದ್ ಕಡೆ ನೋಟ್ ಡೌನ್ ಮಾಡ್ಕೊಂಡು ಇಟ್ಕೋಬಹುದು, ಇಲ್ಲಾಂದ್ರೆ ಕಾಪಿ ಮಾಡಿ ಇಟ್ಕೋಬಹುದು. ಫ್ರೆಂಡ್ಸ್, ನೆಕ್ಸ್ಟ್ ಏನಿದೆ ಓಕೆ ಅಂತ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ಈ ತರ ನಿಮ್ದೊಂದು ಅಪ್ಲಿಕೇಶನ್ ಓಪನ್ ಆಗುತ್ತೆ. ಇದು ಇದರಲ್ಲಿ ನಿಮ್ದೆಲ್ಲ ಡೀಟೇಲ್ಸ್ ನೀವು ಏನ್ ಫಿಲ್ ಮಾಡಿರ್ತೀರಲ್ಲ ಇದೆಲ್ಲ ಡೀಟೇಲ್ಸ್ ಇದರಲ್ಲಿ ಬಂದಿರುತ್ತೆ. ಒಂದ್ಸರಿ ನೀವೇನಿದೆ ಎಲ್ಲ ಚೆಕ್ ಮಾಡ್ಕೊಳ್ಳಿ. ಈ ಸೈನಿಗೆ ಮುಂದೆ ವರ್ಷ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ನಿಮ್ ಅರ್ಜಿದಾರರ ಆಧಾರ್ ಕಾರ್ಡ್ ನಂಬರ್ ಇಲ್ಲಿ ಎಂಟರ್ ಮಾಡಿ.
ಫ್ರೆಂಡ್ಸ್, ಆಧಾರ್ OTP, ಇಲ್ಲಿ ಗೆಟ್ OTP ಅಂತ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ನಿಮ್ ಆಧಾರ್ ಕಾರ್ಡ್ ಲಿಂಕ್ ಇದ್ದ ಫೋನಿಗೆ OTP ಬರುತ್ತೆ, ಅದನ್ನ ಇಲ್ಲಿ ಎಂಟರ್ ಮಾಡಿ. ಫ್ರೆಂಡ್ಸ್, OTP ಹಾಕಿದ ತಕ್ಷಣ ಆಟೋಮ್ಯಾಟಿಕ್ ಈ ಕ್ಲಿಕ್ ಬಾಕ್ಸ್ ಕ್ಲಿಕ್ ಆಗಿರುತ್ತೆ. ನೆಕ್ಸ್ಟ್ ಸಬ್ಮಿಟ್ ಅಂತ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ಪೇಮೆಂಟ್ ಆಪ್ಷನ್ ಓಪನ್ ಆಗುತ್ತೆ. ಇಲ್ಲಿಂದ ಹಣ ಪಾವತಿಸಲು ಮುಂದುವರಿಸಿ ಅಂತ ಇದೆ ಆಪ್ಷನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಏನಿದೆ, ಇಲ್ಲಿ ಒಂದು ಕ್ಲಿಕ್ ಬಾಕ್ಸ್ ಇರುತ್ತೆ ಅಲ್ಲ, ಆ ಕ್ಲಿಕ್ ಬಾಕ್ಸ್ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ನೀವು ಇಲ್ಲಿಂದ SBI pay ಅಥವಾ ಫೋನ್ ಪೇ ಏನಿರುತ್ತೆ ಅಲ್ಲ, ಎರಡೂ ಮುಖಾಂತರ ಮಾಡ್ಬೋದು ಪೇಮೆಂಟ್. ಇಲ್ಲಿ SBI payment ಇದೆ, ಇಲ್ಲಿ ಫೋನ್ ಪೇನು ಇದೆ. ನಾವು SBI pay ಮುಖಾಂತರ ಮಾಡ್ತಾ ಇದ್ದೀವಿ. ಫ್ರೆಂಡ್ಸ್, ಇಲ್ಲಿ ನೀವು ನೋಡಬಹುದು, ಇಲ್ಲಿ ಪೇಮೆಂಟ್ಗಳಿಗೆ ಹಲವಾರು ಆಪ್ಷನ್ಗಳಿದೆ. ಇಲ್ಲಿ ನೀವು UPI ಮುಖಾಂತರನು ಮಾಡಬಹುದು. ನೆಕ್ಸ್ಟ್ ಏನಿದೆ, ನೀವು ಇಲ್ಲಿ ಕಾರ್ಡ್ ಥ್ರೂನು ಮಾಡಬಹುದು. ಮತ್ತು ಫ್ರೆಂಡ್ಸ್, ಇಲ್ಲಿ ನೆಟ್ ಬ್ಯಾಂಕಿಂಗ್ ಆಪ್ಷನ್ ಕೂಡ ಇದೆ. ನಾವು UPI through ಮಾಡ್ತಾ ಇದ್ದೀವಿ. ನೀವು ಫ್ರೆಂಡ್ಸ್ ಇಲ್ಲಿ UPI QR code ಥ್ರೂನು ಮಾಡಬಹುದು. ನೆಕ್ಸ್ಟ್ UPI ID enter ಮಾಡಿ ಕೂಡ ಮಾಡಬಹುದು. UPI ID enter ಮಾಡಿ ನಿಮ್ಮ ಫೋನ್ ಪೇಗೆ ಲಿಂಕ್ ಬರುತ್ತೆ, ಅದರ ಮುಖಾಂತರನು ಮಾಡಬಹುದು. ನಾವು ಈಗ ಸದ್ಯಕ್ಕೆ QR code through ಮಾಡ್ತಾ ಇದ್ದೀವಿ. ಪೇ ಅಂತ ಆಪ್ಷನ್ ಕ್ಲಿಕ್ ಮಾಡಿ.
ಫ್ರೆಂಡ್ಸ್, ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರೆಯಬೇಡಿ ಪ್ಲೀಸ್. ಇದರಿಂದ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಸಬ್ಸ್ಕ್ರೈಬ್ ಕೂಡ ಮಾಡುವುದನ್ನು ಮರೆಯಬೇಡಿ.
ಫ್ರೆಂಡ್ಸ್, ನಮ್ದು ಪೇಮೆಂಟ್ ಸರ್ವರ್ ಒಂದ್ ಸ್ವಲ್ಪ ಡೌನ್ ಇದೆ, ಅದಕ್ಕೋಸ್ಕರ ಒಂದ್ ಸ್ವಲ್ಪ ಲೇಟ್ ಆಗ್ತಾ ಇದೆ. ಒಂದ್ ಸರಿ ಪೇಮೆಂಟ್ ಸಕ್ಸಸ್ಫುಲ್ ಆದ ನಂತರ ಸಕ್ಸಸ್ಫುಲ್ ಅಂತ ಟ್ರಾನ್ಸಾಕ್ಷನ್ ಬರುತ್ತೆ ಇಲ್ಲಿ. ಓಕೆ, ನಮ್ ಪೇಮೆಂಟ್ ಸಕ್ಸಸ್ಫುಲ್ ಆಗಿದೆ ಈಗ. ಫ್ರೆಂಡ್ಸ್, ಮುಂದುವರ್ಸಿ ಅಂತ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿ ನೀವು ಇ ಸೈನ್ ಡಾಕ್ಯುಮೆಂಟ್ಸ್ ಏನಿದೆ ಡೌನ್ಲೋಡ್ ಮಾಡ್ಕೋಬಹುದು. ಇಲ್ಲಿಂದ ರಿಸಿಪ್ಟ್ ಕೂಡ ಡೌನ್ಲೋಡ್ ಮಾಡ್ಕೋಬಹುದು ನೀವು. ಫ್ರೆಂಡ್ಸ್, ನಾವಿಲ್ಲಿ ಇ ಸೈನ್ ಡಾಕ್ಯುಮೆಂಟ್ಸ್ ಏನಿದೆ ಡೌನ್ಲೋಡ್ ಮಾಡ್ತಾ ಇದೀವಿ. ಓಕೆ, ಇ ಸೈನ್ ಡಾಕ್ಯುಮೆಂಟ್ಸ್ ಏನಿದೆ ಇಲ್ಲಿ ಬಂದಿದೆ. ನೆಕ್ಸ್ಟ್ ಇಲ್ಲಿ ನಾವು ರೆಸಿಪ್ಟ್ ಕೂಡ ಡೌನ್ಲೋಡ್ ಮಾಡ್ಕೋತಾ ಇದೀವಿ. ನಿಮ್ ಕಂಪ್ಯೂಟರ್ ಅಲ್ಲಿ ಸೇವ್ ಮಾಡಿ ಇಟ್ಕೋಬಹುದು. ಫ್ರೆಂಡ್ಸ್, ನಿಮಗೆ ಬೇಕಂದ್ರೆ ನೀವು ಪ್ರಿಂಟ್ ಕೂಡ ತೆಗೆದು ಇಟ್ಕೋಬಹುದು. ಸೇವ್. ಓಕೆ, ನಾವು ಸೇವ್ ಮಾಡ್ತಾ ಇದೀವಿ ನಮ್ಮ ಕಂಪ್ಯೂಟರ್ ಅಲ್ಲಿ. ಓಕೆ ಫ್ರೆಂಡ್ಸ್, ಈ ಸೈನ್ ನಾವು ಏನ್ ಫೈಲ್ ಡೌನ್ಲೋಡ್ ಮಾಡಿದೆವಲ್ಲ, ಆ ಅಪ್ಲಿಕೇಶನ್ ಇದೆ, ಪ್ರಿಂಟ್ ಔಟ್ ಹಾಕಿ ಅದ್ರ ಕೂಡ ನಿಮ್ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಮತ್ತು LC ಇದನ್ನ ಎಲ್ಲ ಒಯ್ದು ನಿಮ್ ಹತ್ತಿರ ಪಂಚಾಯತಿಯಲ್ಲಿ ಸಬ್ಮಿಟ್ ಮಾಡಬೇಕು. ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಈಗ ಸದ್ಯಕ್ಕೆ ನಾವು ಹಾಕಿರುವಂತ ಅಪ್ಲಿಕೇಶನ್ ಅದರ ಸ್ಟೇಟಸ್ ಹೇಗೆ ಚೆಕ್ ಮಾಡಬೇಕು ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇವೆ. Friends, thank you for watching SR Digital Information channel.